ಅಂತೆ. ಚಿಕಿತ್ಸಾತ್ಮಕ ಪ್ರಾಣಾಯಾಮ ಬರ್ತದೆ. ನಿಮ್ಗೆ ಗೊತ್ತದ ಹೆಂಗೆ? ಸಮುದ್ರ ದಂಡಿಗೆ ಹೋಗ್ತೀರಿ, ಸಮುದ್ರ ದಂಡಿಗೆ ಹೋದಾಗ ಹಿಂಗೆ ಹಿಂಗೆ ನೋಡ್ತಾ ಕೂತಿರ್ತೀರಿ, ತೆರೆಗಳು ಹಿಂಗೆ ಕುಂತಿರ್ತೀರಿ, ಇಲ್ಲೇ ಇರ್ತವೆ, ಅಲ್ಲಿ ಮುಂದೆ ಮುಗಿರ್ತೈತಿ, ತೆರೆಗಳು ಹಿಂಗೆ ಬರ್ತಾವೆ, ಹಿಂಗೆ ಹೋಗ್ತಾವೆ, ಹಿಂಗೆ ಉಳ್ಕೊಂತ ಉಳ್ಕೊಂತ ಮತ್ತೆ ಹಿಂಗೆ ಬರ್ತಾವೆ, ಹಿಂಗೆ ಹೋಗ್ತದೆ. ಅದನ್ನು ನೋಡ್ರಿ, ಅದನ್ನು ನೋಡ್ರಿ, ಅದು ಹೆಂಗೆ ತೆರೆಯ ಉಬ್ಬರ ಬೀಳ್ತಗಳು, ಉಬ್ಬರ ಬೀಳ್ತಗಳು ಅಂತಾರೆ ಅದಕ್ಕೆ. ಹಿಂಗೆ ಹೋಗೋದು ಹಿಂಗೆ ಬರೋದು, it represents your respiration. ನಿಮ್ಮ ಶ್ವಾಸದ ರೆಸ್ಪಿರೇಷನ್ ಅದು ಪ್ರತಿಮಾ, ಅದು ಪ್ರತೀಕ ಅದು. ಅದಕ್ಕೆ ನೀವು ಹೆಂಗೆ ಮಾಡಬೇಕಪ್ಪ ಅಂತ ಉಸಿರು 5 ನಿಮಿಷ ಮಾಡಿ ನಾಳೆಗೆ ಇನ್ನು ದಿನಾಲು ಮಾಡಿಸ್ತೀನಿ ಮೇಲೆ. ಇದ್ರ ಭಾಳ ಮೋಸ್ಟ್ ಇಫೆಕ್ಟಿವ್ ಅದು. ಏನು ಮಾಡಬೇಕು? ಕಲ್ಪನೆ ಮಾಡ್ಕೊಳ್ಳಿ. ನದಿ ಇದು ಸಮುದ್ರದ ಅಡ್ಡಿ ಮ್ಯಾಗ ಕುಂತರೆ ಹಿಂಗೆ ಬಂತು ತೆರೆ ಬಂತು, ಸುಯ್ಯ ಅಂತ ನೀವು ಕುಂತಲ್ಲೇ ನಿಮ್ಮ ಪಾದ ತೋರಿಸ್ಬಿಡ್ತದೆ. ಒಮ್ಮೆ ಈಟ ಬಂದು ಬಿಡಂತ ಇಲ್ಲಿ ಕುಂತಿರ್ತೀರಿ, ನಿಮ್ಮ ಪೂರ ಹಿಂದೆ ಹೋಗ್ತದೆ ನೋಡ್ರಿ, ಮತ್ತು ಸೊಯ್ ಅಂತ ಆಗಿಬಿಡ್ತದೆ. ಹಂಗೆ ನೀವು ಉಸಿರು ತಗೊಳ್ಳುವಾಗ ನೆನಪಿಟ್ಟರಿ, ಒಳಗಿನ ತೆರೆ, ತೆರೆ ಶುರು ಆಯ್ತದ. ಉಸಿರು ತೊಗೊಂಡು ಅಂತಂದ್ರೆ ತೆರೆ ಬಂತು ದಡಕ್ಕೆ. ಹಿಂಗೆ ಉಸಿರು ಬಿಡೋ ಕಾಲಕ್ಕೆ ಹಾಗೆ ಕಲ್ಪನೆ ಮಾಡಬೇಕು, ಹಿಂಗೆ ಚಿಮ್ಮಗಿತದ. ಹಿಂಗೆ ಎಷ್ಟು ಅದ್ಭುತ ಅಂದ್ರೆ ಹೇಳಲಾರೆ. ಅದಕ್ಕೆ ಅವ್ರು ಹೇಳ್ತಾರೆ ಯೋಗಿಗಳು, ಮನಸ್ಸನ್ನು ಖಾಲಿ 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 ಮಾಡಿ, ಮನಸ್ಸನ್ನು ಖಾಲಿ ಖಾಲಿ ಮಾಡಿ. ಯಾವಾಗ ಮನಸ್ಸು ಖಾಲಿ ಆಗ್ತದ, you are nothing, nothing but God. You have every power to control the atmosphere, control the five elements. ಹೌದಾ? ಸ್ವಯಂ ಭಗವಾನ್ ಆಕ್ಕಿರಿ. ಅದಕ್ಕೆ Osho Rajneesh is my guru, one of my best guru. ಅವ ಹೇಳ್ತಿದ್ದ, ನಿಮ್ಮ ಅದು ಅವ್ರು ಹೇಳ್ತಿದ್ದನಕ್ಕೇನು ಯೋಗವೇ ಹೇಳ್ತದ. ಹೌದಾ? ಮನ ಏವ ಕಾರಣಾನಾಂ, ಮನ ಏವ ಕಾರಣಾನಾಂ ಮನುಷ್ಯಾನಾಂ ಬಂಧ ಮೋಕ್ಷಯೋ. ನಿಮ್ಮ ದುಃಖ ಇರಲಿ ಸುಖ ಇರಲಿ, ನಿಮ್ಮ ಮನಸ್ಸೇ ಕಾರಣದ ಅಂತಂತಾರೆ ಅವರು. ನಿಮ್ಮ ಮನಸ್ಸೇ ಕಾರಣದ ಅಂದ್ರೆ ಮತ್ತು ಮನಸ್ಸನ್ನು ಅಂತ ನಿಲ್ಲಿಸೋದು ಹೆಂಗೆ, ಆ ಮನಸ್ಸನ್ನು ಖಾಲಿ ಮಾಡೋದು ಹೆಂಗೆ? ಹಿಂಗೆ ಯಾವಾಗ ನೀವು ಮೊನ್ನೆ ಬಂದಾಗ ಹೇಳಿ ನಾನು ಡೀಪ್ ಬ್ರೀದಿಂಗ್ ಬಗ್ಗೆ, ಎಷ್ಟು ಮಂದಿ ಮಾಡ್ತೀರಿ ಗೊತ್ತಿಲ್ಲ ನನಗೆ. ಡೀಪ್ ಬ್ರೀದಿಂಗ್ ಎಲ್ಲ ಬಿಟ್ಟು ಡೀಪ್ ಬ್ರೀದಿಂಗ್ ಮಾಡಿರಿ. ಈ ಡೀಪ್ ಬ್ರೀದಿಂಗ್ ಇದ್ರಾಗೂ ಬಳಸ್ರಿ. ಆದ್ರೆ ಅದಕ್ಕಿಂತ ಮುಂದಿನ ಹೆಜ್ಜೆ ಇದು. ಖಾಲಿ ಮಾಡ್ಬೇಕು, ಖಾಲಿ ಮಾಡ್ಬೇಕು, ತುಂಬಬೇಕು, ಖಾಲಿ ಮಾಡ್ಬೇಕು, ತುಂಬಬೇಕು. ಹೆಂಗೆ ಮೊದಲ ಕಾಲ ಹೋತು. ಹೊರಗಿಂದು ನೀರು ತರ್ತಿದ್ದೀವಿ, ಗಾಡ್ಯಾಗ ಚಕ್ಕಡ್ಯಾಗ ನೀರು ತರ್ತಿದ್ವಿ, 4 ಕೊಡ, 5 ಕೊಡ, 10 ಕೊಡ, ಒಂದು ಬಾಂಡೆದಾಗ ಹಾಕ್ತಿದ್ದೀವಿ, ತಪೇಲೆ ಹಾಕ್ತಿದ್ದೀವಿ, ಹಂಡೆದಾಗ ಹಾಕ್ತಿದ್ದೀವಿ. ಅದಕ್ಕಾದ್ರೆ ಒಂದು ಸಣ್ಣ ಟ್ಯಾಂಕ್ ಕಟ್ಟಿದ್ದೀವಿ. ಹೋದ ಕಾಲದು. ಒಂದು ಗಿಂಡಿ, ಒಂದು ಕೊಡ, ಸಣ್ಣ ಕೊಡ, ಈಗ ಮೊದಲು ಎಂತೆಂಥ ಕೊಡ ಇಡ್ತಿದ್ದು ಯಪ್ಪು, ಈಗ 5ಕ್ಕೆ. ಮೊದಲು ಬದಾಮಿ ಇದ್ರಕ್ಕೆ ಹೋರ್ಬೇಕಾರೆ ಎಂತೆಂಥ ಕಲ್ರಿ, 20 ಫೂಟು, 6 ಫೂಟು, 2 ಫೂಟು ಅಂತಂಥ ಬಂಡಿ ತಂದು ಹೆಂಗೆ ಇಟ್ರೆ ಗೊತ್ತಿಲ್ಲ. ಪಿರಾಮಿಡ್ದಾಗ ಹೋರಿ ದೊಡ್ಡ ದೊಡ್ಡ ಬಂಡಿ ತಂದಿಟ್ಟಾರ, ಬೇಕಾದ ಕಟ್ಟಾರ ತೋರ್ಬಿ ಇಂತಿಂಥ ಬಂಡಿ ತಂದಿಟ್ಟಾರ. ಈಗ ಇವು ನಾವುನ ಒಡ್ರ ಬರ್ತಾರ, ಒಂದು ಇಟ್ಟಂಗೆ ಎತ್ತದಲ್ಲ ಸೊಳ್ಳೆ ಮಕ್ಕಳಿಗೆ ಅವ್ರಿಗೆ. ಕಲ್ಲು ದೊಡ್ಡ ದೊಡ್ಡ ಕಲ್ಲು ಏ ಆಗೋದಿಲ್ಲ ಅಂತಾರೆ ಅವ್ರು, ಬರೀ ಇಟ್ಟಂಗೆ, ಸುಮ್ಮನೆ ಇಟ್ಟಂಗೆ ಹಿಂಗೆ ತೂರ್ತಾರ, ಇಡ್ತಾರ, ಇಟ್ಟ ತಾಕತ್ತ ಇಲ್ಲ ಇವಕ್ಕೆ, ತಾಕತ್ತ ಇಲ್ಲ. ಹೌದಾ? ಒಂದು ಗಿಂಡಿ ಎತ್ತಕ್ಕಾಗೋದಿಲ್ಲ ಇವರಿಗೆ. ಅದಕ್ಕೆ ಓವರ್ ಹೆಡ್ ಟ್ಯಾಂಕ್ ಕಟ್ಟಿದ್ರು. ಕುಂತಲ್ಲೇ ಚಾಲು ಮಾಡಿದ್ರೆ ನಾವು ಬರಬೇಕು, ಚಾಲು ಮಾಡಿದ್ರೆ ನಾಳೆ ಬರಬೇಕು. ಇಷ್ಟೇ ಎಲ್ಲ ಕಳ್ಕೊಂತ ಹೋದಿವಿ. ಶಾರೀರಿಕ ಶ್ರಮ ಹಾಳಾಗಿ ಹೋತು. ನಾನು ಸಾಕ್ಷಿ ಇದ್ದೀನಿ. ಹಳದಾಗ ನೀರು ತರ್ತಿದ್ದೀವಿ, ಹಳದಾಗ ಬೇಸಿಗೆಯೊಳಗೆ ಹಳ ಬತ್ತು ಹೊಕ್ಕಿತ್ತು. ಒಂದು 2 3 ಒಂದು 2 1 ಫೂಟು 2 ಫೂಟ್ ತೆಗಿತಿದ್ವಿ, ಮತ್ತು ನೀರು ಜಿನುಗ್ತಿತ್ತು, ಸೋಸ್ಕೊಂಡು ತರ್ತಿದ್ದೀವಿ. ಹೊತ್ಕೊಂಬಂದೀವಿ ನಾವು, ಹೊತ್ಕೊಂಬಂದು ತಂದು ಹಾಕಿವಿ ನಾವು. ಹೌದಾ? ಅದಕ್ಕೆ ಎಕ್ಸಸೈಸ್ ಹಾಕಿತ್ತು. ಕೊಡ ಹೊತ್ಕೊಂಬರ್ತಿದ್ದೀವಿ, ಎಕ್ಸಸೈಸ್ ಹಾಕಿತ್ತು. ಗುಡ್ಡದ ಮ್ಯಾಗ ಪ್ರತಿಯೊಂದು ಗುಡಿ ಗುಂಡಾರಗಳು ನೋಡಿರ್ಬೇಕು. ನಮ್ಮ ಹಿಂದೂ ಪರಂಪರೆ ಒಳಗೆ ಗುಡ್ಡದ ಮ್ಯಾಗ ಅದಾವ, ನದಿ ದಂಡಿಗೆ ಅದಾವ. ಭಾಳ ಅದಕ್ಕೆ ಭಾಳ ಇದು ಅದು. ಗುಡ್ಡದ ಮ್ಯಾಗ ಎಡೆ ಕೊಡಕ್ಕೆ ಹೊತ್ತಿಗಿದ್ವಿ, ಇದು ಹಾಕಿತ್ತು, ಎಕ್ಸಸೈಸ್ ಹಾಕಿತ್ತು, ಪ್ರತಿಯೊಂದು ಎಕ್ಸಸೈಸ್ ಹಾಕಿತ್ತು, ಮನಸ್ಸಿಗೆ ಮುದ ಹಾಕಿತ್ತು, ಒಂದು ಶಾರೀರಿಕ ಶ್ರಮ ಹಾಕಿತ್ತು. ಈ ಶಾರೀರಿಕ ಶ್ರಮನೇ ಇಲ್ಲರಿ ಈಗ. ಎಂಥ ನೌಕರಿ ಬಂದವಪ್ಪ ಅಂದ್ರೆ ಲ್ಯಾಪ್ಟಾಪ್ ಹಿಡ್ಕೊಂಡು ಕುಂತ್ಬಿಡ್ತಾರೆ. ಮುಗೀತು. ಕಣ್ಣು ಸಹಿತ ಹಿಂಗೆ ಆ ಕಡೆ ನೋಡಿದ್ರೆ ಈ ಕಡೆ ನೋಡಿದ್ರೆ ಹಿಂಗೆ ನೋಡೋದು. ಅದಕ್ಕೆ ಚಸ್ಮ ಬಂದವು. ರೆಕ್ಟೈ ಆ್ಯಂಡ್ ಆಪ್ಟಿಕ್ ಅಂತ 2 ಸ್ನಾಯುಗಳದಾವು, ಅವ ಹಾಳಾಗಿ ಹೋಗ್ಬಿಟ್ಟಾವು. ಹಿಂಗೆ ನೋಡೋದು, ಒಟ್ಟು ಮೊಬೈಲು ಹಿಂಗೆ ನೋಡೋದು, ಲ್ಯಾಪ್ಟಾಪ್ ಹಿಂಗೆ ನೋಡೋದು, ಅಲ್ಲಗಾಡ್ದೇ ಇಲ್ಲ. ಯಾರು ಬಂದ್ರಪ್ಪ ಅಂತಂದ್ರೆ ಅವು ಟೊಯ್ ಅಂತ ತಿರುಗುಚೂರು ಬಂದವು. ಹೊಳ ಸಹಿತಿಲ್ಲ, ಹೊಳ್ಳಿದ್ರೆ ಸೊಂಟರ ಹೊಳ್ಳತ್ತದ.
ಹೌದಾ? ಎಕ್ಸಸೈಸ್ ಆಗುತ್ತಾ. ಸ್ವಲ್ಪ ಹಿಂಗೆ ರಿವಾಲ್ವಿಂಗ್ ಚೇರ್ ಬಂತು ಗೊತ್ತದಿಲ್ಲ, ಹಿಂಗೆ ಹೊಳ್ತಾರೆ ಯಾರೂ, ಮತ್ತು ಹಿಂಗೆ ಲ್ಯಾಪ್ಟಾಪ್ ಮಾಡ್ತಾರೆ. ಸೊಂಟಕ್ಕೆ ವ್ಯಾಯಾಮ ಇಲ್ಲ, ಕೈಗೆ ವ್ಯಾಯಾಮ ಇಲ್ಲ, ಕಣ್ಣಿಗೆ ವ್ಯಾಯಾಮ ಇಲ್ಲ. ಕಣ್ಣಿಗೆ ವ್ಯಾಯಾಮ ಎಂಥದ್ದು? ನೋಡಿದ್ದ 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 ಹಾಳಾಗಿರ್ತಾವೆ. ತಿನ್ನೋದು ಕುಡುದು, ತಿನ್ನೋದು ಕುಡುದು, ತಿನ್ನೋದು ಕುಡುದು, ಇದನ್ನ ಮಾಡಕತ್ತೀರಿ ಎಲ್ಲರೂ. ಶ್ರಮ ಇಲ್ಲ, ಶ್ರಮ ಇಲ್ಲ. ಶ್ರಮ ಇಲ್ಲದ ರೊಕ್ಕ ಬರ್ತೈತಿ. ಈಗ ಒಂದು ಪ್ಲಾಟ್ ಮಾರಿಸ್ರಿ 15 ಲಕ್ಷ ಕಮಿಷನ್ನು. ದುಡ್ಯಾಕೆ ಹೋಗ್ಬೇಡ್ರಿ, ದುಃಖ ಪಡಬೇಡ್ರಿ ನೀವು. 15 ಲಕ್ಷ ಕಮಿಷನ್. ಒಂದು ಮನಿ ಮಾರಿಸ್ರಿ 20 ಲಕ್ಷ ಕಮಿಷನ್. ದೊಡ್ಡ ದೊಡ್ಡ ನಿವೇಶನ ಮಾರಿಸ್ರಿ 50 ಲಕ್ಷ, 1 ಕೋಟಿ ಗಳಿಸ್ತಾರೆ ಕುಂತಲ್ಲೇ. ಬರೀ ಮಾತು, ಬರೀ ತಲೆ, ಶಾರೀರಿಕ ಶ್ರಮ ಇಲ್ಲ, ರೊಕ್ಕ ಸಿಕ್ಕಾಪಟ್ಟೆ. ಇದೆಲ್ಲ ನಡೆದಲ್ಲೇ ಎಲ್ಲ ಕಡೆ ಇದು ನಡತೈತಿ. ಹೀಗಾಗಿ ಆರೋಗ್ಯ ಹಾಳಾಗೈತಿ, ಮನಸ್ಸು ಹಾಳಾಗೈತಿ, ಎಲ್ಲ ಹಾಳಾಗಿ ಹೋಗ್ಬಿಟ್ಟೈತಿ. ಇನ್ನೂ ನಮಗೆ ಬುದ್ಧಿ ಬರವಲ್ದು. ಡಾಕ್ಟ್ರ್ ಹೇಳ್ತಾರೆ ವಾಕಿಂಗ್ ಮಾಡಬೇಕು ಅಂತ ತಿಳ್ಕೊಂಡು, ಅದು ಸಹಿತ ಚಂದ ಮಾಡೋದಿಲ್ಲ ನಾವು. ಅದು ಸಹಿತ ಚಂದ ಮಾಡ್ತೀವಿ ಇಲ್ಲ ಇಲ್ಲ. ಪಂಟ್ ಹುಡ್ಕೊಂತ ಅವ ಹಿಂಗೆ ಯಾಕೆ ಮಾಡ್ದವ, ಹಿಂಗೆ ಯಾಕೆ ಅಂದವ, ಅವನು ಮತ್ತೆ ಬೇಡಾಗಿದ್ದೇನು, ಇದನ್ನು ನೋಡಿದೇನು, ಪಿಕ್ಚರ್ ನೋಡಿದೇನು, ಬರೇ ಪಂಟ್ ಮಾತು. ಊಟ ಮಾಡೋ ಮುಂದೆ ಮಾತು, ನಡೆಯೋ ಮುಂದೆ ಮಾತು, ಏನು ಮಾತು ಮಾತು ಮಾತು, ಉಪಯೋಗ ಇಲ್ಲದ ಮಾತು. ಹೌದಾ? ಮಾತು ಮಾತು ಮಾತು. ಊಟ ಮಾಡೋ ಮುಂದೆ ಮಾತಾಡಬೇಡ್ರಿ. ಅದು ಯಾಕೆ ನಮ್ಮದು ಡಯಾಬಿಟೀಸು ಎಲ್ಲ ಹಾಳಾಗೈತಿ, ಕಾನ್ಸ್ಟಿಪೇಷನ್ ಬರುತ್ತಂತಂದ್ರೆ ಜೊಲ್ ಅಂತ ಬರ್ತದೆ, ಸಲೈವ ಅಂತ ನಾವು ಅದಕ್ಕೆ. ನಾವು ಏನು ತಿಂತೀವಿ ಖಬರಿರ್ಬೇಕು ಮೈ ಮ್ಯಾಗ. ನಾ ತಿನ್ನೋದು ಬೆಲ್ಲ, ನಾ ತಿನ್ನೋದು ಸ್ನಿಗ್ಧ, ನಾ ತಿನ್ನೋದು ಕಹಿ, ನಾ ತಿನ್ನೋದು ಸಿಹಿ, ನಾ ತಿನ್ನೋದು ಉಪ್ಪು, ನಾ ತಿನ್ನೋದು ಹುಳಿ, ಹಿಂಗೆ ರಸಗಳು ಗೊತ್ತಾಗಬೇಕು. ಅದು ಎಲ್ಲ ಎಲ್ಲ ಕಡೆ ಗೊತ್ತಾಗೋದಿಲ್ಲ. ಅದು ತುದಿಗೆ ಬೆಲ್ಲದ್ದು, ಹಿಂದೆ ಸ್ನಿಗ್ಧ, ಹಿಂದೆ ಕಟು, ಹಿಂದೆ ಉಪ್ಪು, ಹಿಂಗೆ ಎಂಜೈಮ್ಸ್ ಕ್ರಿಯೇಟ್ ಮಾಡ್ತದೆ, ಸೆನ್ಸೇಷನ್ಸ್ ಅದಾವ, ಸೆನ್ಸಿಟಿವ್ನೆಸ್ ಅದ. ಹೌದಾ? ಅದು ಗೊತ್ತಾಗಬೇಕು. ಅದು ವಿಚಿತ್ರ ಅಂದ್ರೆ ನಮ್ಮ ನಾಲಿಗೆ ಮೇಲೆ ನಾವು ಎಂದೂ ಇಡೋದೇ ಇಲ್ಲ. ನಾವು ರೊಟ್ಟಿ ಗುಳುಂ, ಹಾಗಲಕಾಯಿ ಗುಳುಂ, ಅದು ಗೊತ್ತೂ ಆಗೋದಿಲ್ಲ ಅದು. ಹೌದಾ? ಸಜ್ಜಕ ಗುಳುಂ, ಸಲೈವ ಕೂಡೋದೇ ಇಲ್ಲ, ಉಗುಳು ಕೂಡೋದೇ ಇಲ್ಲ. ಆದ್ರೆ ಆಯುರ್ವೇದ ಶಾಸ್ತ್ರ ಏನು ಹೇಳ್ತದಪ್ಪ ಅಂದ್ರೆ, ನಿಮ್ಮ ಇಲ್ಲಿ ಇರ್ತಕ್ಕಂಥ ಒಂದು ಅದ್ಭುತ ಅಮೃತ ತುಲ್ಯ ವಸ್ತುಗಳದಾವಂತಾರೆ ಅವರು. ಏನು? ಉಚ್ಚಿ. ನಿಮ್ಮ ಉಚ್ಚಿ ಅಮೃತ. ಎಷ್ಟೋ ರೋಗಗಳನ್ನು ನಿಮಗೆ ಹೋಗ್ಲಿಕ್ಕಪ್ಪ ಅಂತಂದ್ರೆ ಸುಮ್ಮನೆ ನಿಮ್ಮ ಒಂದು ಫಸ್ಟ್ ಮೂತ್ರಗಳು, ನಿಮ್ಮದೇ ಮೂತ್ರ ಹಿಡ್ಕೋರಿ, 7 ಸರಿ ಸ್ನಾನ ಸರಿ, ಶೋಷ ಸರಿ ಕುಡೀರಿ. ಎಂತಿಷ್ಟು ಯಾರ ಮೇಲೆ ಈ ತಗು ಶಾಸ್ತ್ರದ ಎಷ್ಟು ಅದ್ಭುತ ಅದು ಗೊತ್ತದನು. ಹುಚ್ಚಿ ಉಗುಳು, ನಿಮ್ಮ ಉಗುಳು ಅಮೃತದ, ನಿಮ್ಮ ವೀರ್ಯ ಅಮೃತದು. ಇವನ್ನೆಲ್ಲ ಹಾಳು ಮಾಡ್ಕೊಂಡು ಹೋಗ್ತೀರಿ, ವೀರ್ಯ ಹಾಳು ಮಾಡ್ಕೊತೀರಿ. ಲೈಂಗಿಕ ಇದನ್ನು ಮಾಡಿ ಮಾಡಿ ಹೆಚ್ಚು ಮಾಡಿ ಮಾಡಿ ಕಿಮಾಮು ತಂಬಾಕು ಹಾಕೊಂಡು ಪಿಚಕ್ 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 ಉಗುಳು ಅಮೃತ ತುಲ್ಯವಾದಂಥ ಅತ್ಯಂತ ಕಾಸ್ಟ್ಲಿಯೆಸ್ಟ್ ಪದಾರ್ಥ ನಮ್ಮ ದೇಹದೊಳಗೆ ಉಗುಳ್ತೀವಿ ನಾವು. ವಿಚಿತ್ರ, ಇನ್ನೂ ವಿಚಿತ್ರ, ಅತಿ ವಿಚಿತ್ರ ಅಂದ್ರೆ ಹಿಂಗೆ ಉಗುಳಿದ್ದಕ್ಕೆ ಉಗುಳು ಕಮ್ಮಿ ಆತ, ನಿಮಗೆ ಹಾರ್ಟ್ ಬರ್ನ್ ಶುರು ಆಗುತ್ತೆ, ಎದೆ ಉರಿ, ಅಸಿಡಿಟಿ ಶುರು ಆಗುತ್ತೆ. ಅವ್ರು ಡೈಜಿನ್ ಅಂತ ಕೊಡ್ತಾರೆ. ಡೈಜಿನ್ ಏನು ಮಾಡ್ಬೇಕ್ರಿ? ಚೀಪ್ರಿ ಅಂತಾರೆ, ನುಂಗ್ಬೇಡ್ರಿ ಅಂತಾರೆ ಅವರು, ಚೀಪ್ರಿ ಅಂತಾರೆ. ಚೀಪ್ರಿ ಏನಾಗುತ್ತೆ? ಉಗುಳು ಹೋಗುತ್ತಿಲ್ಲ ಹೊಟ್ಟೆಗೆ. ಒಂದು ಕಡೆ 2 ರೂಪಾಯಿ 5 ರೂಪಾಯಿ ರೊಕ್ಕ ಕೊಟ್ಟು ಚೀಪಿ ಉಗುಳು ನುಂಗ್ತೀರಿ, ಮತ್ತೊಂದು ಕಡೆ 5 ರೂಪಾಯಿ ರೊಕ್ಕ ಕೊಟ್ಟು ಉಗುಳ್ತೀರಿ. ಎಂಥ ಹುಚ್ಚರಿ ನೀವು! ಒಂದು ಕಡೆ ಉಗುಳ್ತೀರಿ, ಒಂದು ಕಡೆ ತೊಗೊಂತೀರಿ, ರೊಕ್ಕ ಕೊಟ್ಟು ರೊಕ್ಕ ಕೊಟ್ಟು ಹಾಳು ಮಾಡ್ಕೊತೀರಿ, ರೊಕ್ಕ ಕೊಟ್ಟು ತೊಗೊಂತೀರಿ. ಉಗುಳು, ಉಚ್ಚಿ, ವೀರ್ಯ, ಅಮೃತ ತುಲ್ಯ ವಸ್ತುಗಳು ಹಾಳು ಮಾಡ್ಕೊತಾ ಇದ್ದೀವಿ. ಒಬ್ಬ ಕೇಳಿದ, ಒಬ್ಬ ಹಿಂಗೆ ಕೇಳಿದ ನನಗೆ, ನಮ್ಮ ಗೆಳೆಯ ಮನ ಕೇಳ್ದ, ಮತ್ತಾರಲ್ಲ. ಗುರುಗಳ, ಮತ್ತು ನೀವು ಉಚ್ಚಿ ಒಳಗೆ ಒಂದಿಷ್ಟು ಗುಣ ಅದಾವ ಅಂತೀರಿ, ಮತ್ತು ಹೇಲ್ನ್ಯಾಗೂ ಗುಣ ಇರ್ಬೇಕಲ್ಲ ಅಂತ ನಾವು ಮಲ ಅದ್ರಾಗ ಇರಬೇಕಲ್ಲ. ವಿಚಿತ್ರ ಅವ ಏನಕ್ಕೆ ಒಂದೋ ಕೇಳಿದ್ದವ, ಆದ್ರೆ ಇವತ್ತು ಅದ್ರಾಗ ಬಂದತ್ರಿ, ಅದು ಬಂದತ್ರಿ ಮಾರಾಯರ, ಗೊತ್ತಿಲ್ಲ ನಿಮಗೆ. ಪೂಪ್ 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 ಅಂತಾರೆ ಅದಕ್ಕೆ. ಪೂಪ್ ಕ್ಯಾಪ್ಸೂಲ್ಸ್ ಅಂತ ಬಂದಾವ, ಎಷ್ಟೋ ಜಡ್ಡು ಗುಣಪಡಿಸ್ತದದು. ಇಂತ ನಿಮ್ಮ ಮಲವನ್ನು ಇದು ಅಮೇರಿಕದಾಗ ಅದಾವ ಪೂಪ್ ಕ್ಲಿನಿಕ್ ಅಂತ ಬಂದವ. ನಿಮ್ಮ ಮಲವನ್ನು ಕೊಟ್ರಪ್ಪ ಅಂತಂದ್ರೆ 10,000 20,000 ಕೊಡ್ತಾರ. ಅದೊಂದು ದೊಡ್ಡ ದಂಧೆ ಆಗೈತೆ. ಅದನ್ನು ಸಂಶೋಧನೆ ಮಾಡ್ಕೊತಾರ, ಇದಕ್ಕೆ ಏನೋ ಇದನ್ನು ಮಾಡಿ ಸಂಸ್ಕರಣೆ ಮಾಡ್ಕೊಂಡು ಕ್ಯಾಪ್ಸೂಲ್ನಾಗ ಹಾಕ್ತಾರೆ. ಆ ಕ್ಯಾಪ್ಸೂಲ್ ತೊಗೊಂಡ್ರಪ್ಪ ಎಷ್ಟು ಗುಣ ಹಾಕವು. ನಿಮ್ಮ ಸೆಗಣಿ, ಇದುವರೆಗೆ ನಾವು ಆಕಳ ಸೆಗಣಿ ತೊಗೊಂತಿದ್ವಿ, ಆಕಳ ಕಿಮ್ಮತ್ತೈತಿ, ನಮಗೆ ಕಿಮ್ಮತ್ತಿಲ್ಲ ಅಂತಿದ್ದೀವಿ. ಹಾಂ, ಬಸವಣ್ಣವ್ರೊಂದು ಮಾತು ಹೇಳಿದರು, ಏನು? ವ್ಯಾಧನೊಂದು ಮಲವ ತಂದರೆ, ಸತ್ತು ಮಲ ತಂದರಪ್ಪ ಅಂದ್ರೆ ನಾ ಕಾಣಿಗೆ ಕೊಳ್ಳುವೆನೆಂಬರು, ಆದರೆ ಇದು ನೆಲದಾಳ್ದನ ಹೆಣ ಎಂದರೆ ಕೊಳ್ಳುವರು ಇಲ್ಲಪ್ಪ, ಏನು ಕರೆ ಕಷ್ಟ ಅಂತಿದ್ರು ಅವರು. ಇದು ರಾಜನ ಹೆಣ ಐತಿ, ಯಾರು ತೊಗೊಂತಾರೆ, ಅಯ್ಯೋ ಸುಡ್ಗಾಡು ತೊಗೊಂಡೋಗಂತಿದ್ರು. ಈಗ ಅದು ಸುಳ್ಳಾಗೈತೆ ರೀ.
ನೀವು ಸತ್ರಪ್ಪ ಅಂತಂದ್ರೆ ಏನು ಕಿಮ್ಮತ್ತೈತ್ರಿ? ನೀವು ಸತ್ತ ಮೇಲೂ ಸಹಿತ ನಿಮ್ಮ ಕಿಡ್ನಿ ತೊಗೊತಾರೆ, ಕಣ್ಣು ತೊಗೊತಾರೆ, ಕಿವಿ ತೊಗೊತಾರೆ. ಅದ್ಭುತ. ನನಗೆ ನಾನು ಮೊದಲು ನಾನು ಅದನ್ನು ಹೇಳೀನಿ, ಎಷ್ಟು ಕಿಮ್ಮತ್ತು ಈ ದೇಹಕ್ಕೆ. ಆದರೆ ನೀವು ಅದನ್ನು ಒಕ್ಕೊಟ್ಟಂಗೆ ಮಾಡಿರಿ ನೀವೆಲ್ಲರೂ. ನಿಮ್ಮ ದೇಹ ಅಮೂಲ್ಯದು, ದೇಹದೊಳಗಿರ್ತಕ್ಕಂಥ ವಸ್ತು ಅಮೂಲ್ಯದವ, ಎಲ್ಲ ಅಮೂಲ್ಯದವ್ರಿ. ಯಾವುದು ಬೆಲೆ ಕಟ್ಟಲಾಗದದು. ಕಣ್ಣಿಗೆ ಎಷ್ಟು ಬೆಲೆ ರೀ, ಕಿಡ್ನಿಗೆ ಎಷ್ಟು ಬೆಲೆ ರೀ, ಲಿವರ್ಗೆ ಎಷ್ಟು ಬೆಲೆ ರೀ, ಹಾರ್ಟಿಗಂತೂ ಯಪ್ಪು ಬ್ಯಾಡ ಸುದ್ದಿ, ಅದು ಸಿಕ್ಕಾಪಟ್ಟೆ ಬೆಲೆ, ಕಿಡ್ನಿಗೆ ಸಿಕ್ಕಾಪಟ್ಟೆ ಬೆಲೆ. ಅಂಥ ಅಮೂಲ್ಯ ದೇಹವನ್ನು ಇಟ್ಟುಕೊಂಡು 10 ರೂಪಾಯಿಗಾಗಿ ಒದ್ದಾಡಕತ್ತೀರಿ ನೀವು, 10 ರೂಪಾಯಿಗೆ ಒದ್ದಾಡಕತ್ತೀರಿ ನೀವು. ಏನು ಅನ್ನಬೇಕು ನಿಮಗೆ? ಅದಕ್ಕೆ ಪುಕ್ಕಟಿಯಾಗಿ ಸಿಗತಕ್ಕಂಥ ಉಸಿರನ್ನು ತಗೋರಿ. ಉಸಿರಿಗೆ ರೊಕ್ಕ ಕೊಡಬೇಕಾಗಿಲ್ಲ. ಉಸಿರಿನ ಕಿಮ್ಮತ್ತು ನಿಮ್ಗೆ ಗೊತ್ತಿಲ್ಲ. ಉಸಿರಿನ ಕಿಮ್ಮತ್ತು ಯಾವಾಗ ಗೊತ್ತಾಗುತ್ತಪ್ಪ ಅಂದ್ರೆ, ನೀವೇನಾರ ಬೆಡ್ ರಿಡನ್ ಆಗಬೇಕು, ಆಕ್ಸಿಜನ್ ಹಚ್ತಾರೆ. ಆಕ್ಸಿಜನ್ ಒಂದು ಆಕ್ಸಿಜನ್ ಸಿಲಿಂಡ್ರಕ್ಕೆ 1200 ರೂಪಾಯಿ. ದಿನ 3 ಇಂಜೆಕ್ಷನ್, 3 ಆಕ್ಸಿಜನ್ ಹಚ್ತಾರೆ ಅಂತ 3000 ರೂಪಾಯಿ ದಿನ, 3000, 15 45,000 ಬರೀ ಆಕ್ಸಿಜನ್ನಿಗೆ. ಈಗ 45,000 ಉಳಿಯಾಕತ್ತೈತಿಲ್ಲ, ಅದಕ್ಕೆ ಕಿಮ್ಮತ್ತು ಕೊಡೋದಿಲ್ಲ ನೀವು. ಶುದ್ಧವಾದ ಆಕ್ಸಿಜನ್ ಸಿಗಕತ್ತೈತಿ, ಅದಕ್ಕೆ ಕಿಮ್ಮತ್ತು ಕೊಡೋದೇ ಇಲ್ಲ. ಯಾವಾಗ ನೀವು ಸಿಲಿಂಡರ್ ಬರ್ತೈತಿ ಕಿಮ್ಮತ್ತು ಕೊಡ್ತೀರಿ ಸಿಲಿಂಡರ್ದಾಗಿಂದ. ಅದೆಲ್ಲ ಕಳ್ಕೊಬೇಕಪ್ಪ ಅಂದ್ರೆ ನಾನು ಹೇಳಿನಲ್ಲ, ಪೂರ ಖಾಲಿ ಪೂರ ತುಂಬ್ರಿ, ಪೂರ ಖಾಲಿ ಪೂರ ತುಂಬ್ರಿ. ಅದಕ್ಕೆ ನಾಳೆ ಮಾಡಿಸ್ತೀನಿ, ಯಾಕಂದ್ರೆ 5-10 ನಿಮಿಷ ಮಾಡೋದಲ್ಲ. ಒಂದು ಟೆಕ್ನಿಕ್ ತಿಳ್ಕೊರಿ ನೀವು. ಮ್ಯಾಗ ಆಗ ನಾ ಹೇಳಿದೆ ಓವರ್ ಹೆಡ್ ಟ್ಯಾಂಕ್ ಕಟ್ಟಿದ್ವಿ ಅಂತ ಹೇಳಿದ್ನಿಲ್ಲ, ಓವರ್ ಹೆಡ್ ಟ್ಯಾಂಕ್ ಕಟ್ಟಿದ್ದೀವಿ. ಆ ಓವರ್ ಹೆಡ್ ಟ್ಯಾಂಕ್ ಕಟ್ಟು ಮುಂದೆ ಒಂದು ಕೆಲಸ ಮಾಡುತ್ತೆ ಎಲ್ಲರೂ. ಯಾವಾಗಾರು ಹೊಲಸಾಗತ್ತಿಲ್ಲ, ಅದು ತೊಳಿತಾರಿಲ್ಲ ಅದನ್ನು. ಎಲ್ಲ ನೀರು ಖಾಲಿ ಆತದ, ನಿಮ್ಮ ನಳದಾಗ ನೀರು ಬರೋದಿಲ್ಲ, ಅದ್ರ ಮ್ಯಾಗ ಹೋಗ್ಬೇಕಾದ್ರೆ ಇನ್ನೂ 4 ಇಂಚು ನೀರು ಇರ್ತೈತೆ. ಇದಕ್ಕೇನಂತೀರಿ ನೀವು? ಇದಕ್ಕೆ ಡೆಡ್ ಸ್ಟೋರೇಜ್ ಅಂತೀರಿ ನೀವು, ಸ್ಟೋರೇಜ್ ವಾಟರ್ ಅಂತೀರಿ ನೀವು. ಅದು ಉಪಯೋಗ ಇಲ್ಲ ಕರೆ, ಆದ್ರೆ ಡೆಡ್ ಸ್ಟೋರೇಜ್. ಹಂಗೆ ನಮ್ಮ ಆಕ್ಸಿಜನ್ ಇರ್ತೈತೆ ಡೆಡ್ ಸ್ಟೋರೇಜ್. ನೀವು ಬೇಕಾದ್ರೆ ಉಸಿರು ಬಿಡ್ರಿ, ಇನ್ನೂ ಐತಿ ಒಳಗೆ. ಉಸಿರು ತಗೋರಿ, ಇನ್ನೂ ಖಾಲಿ ಐತಿ. ಉಸಿರು ಬಿಡ್ರಿ, ಇನ್ನೂ ಖಾಲಿ ಐತಿ. ಉಸಿರು ತಗೋರಿ, ಇನ್ನೂ ಖಾಲಿ ಐತಿ. ಅದು ನಿಮ್ಗೆ ಗೊತ್ತಿಲ್ಲ.
ಡೆಡ್ ಸ್ಟೋರೇಜ್ ಏರಿಯಾ ಐತಿ ಒಳಗೆ, ಲಂಗ್ಸ್ನೊಳಗೆ ಡೆಡ್ ಸ್ಟೋರೇಜ್ ಏರಿಯಾ ಐತಿ. ಅದಕ್ಕೆ ಹೇಳೋದು ಡೀಪ್ ಬ್ರೀದಿಂಗ್ ಮಾಡಿ, ಪೂರ ಖಾಲಿ ಮಾಡಿರಿ, ಡೀಪ್ ಬ್ರೀದಿಂಗ್ ಮಾಡಿ ಒಳಗೆ ಎತ್ತರಿ. ಇದ್ರ ಜೊತೆಗೆ ಹಿಂಗೆ ಮಾಡಿದಾಗ ಒಳಗಿನ ಲಂಗ್ಸ್ನಲ್ಲಿರ್ತಕ್ಕಂಥ ಅಲ್ವಿಲೈಸ್ ಅಂತೀವೋ ಅಥವಾ ಏರ್ ಸೆಲ್ಸ್ ಅಂತೀವೋ ಆ್ಯಕ್ಟಿವ್ ಆಗ್ಕೊಂತ ಹೋಗ್ತವೆ. ಯಾವಾಗ ಆ್ಯಕ್ಟಿವ್ ಆಗ್ತವ, ಪೂರ್ಣ ಪ್ರಮಾಣದ ಶಕ್ತಿ ಬರ್ಕೊಂತ ಹೋಗ್ತದೆ. ಅವ ನಿಮ್ಮ ಆರೋಗ್ಯ ಸುಧಾರಿಸುತ್ತೆ. ನಾಳೆಗೆ ಒಂದು ಅರ್ಧ ಗಂಟೆ ಇದನ್ನು ಮಾಡಿಸ್ತೀನಿ, ಅದ್ಭುತ ಆನಂದ ಅನಿಸ್ತದೆ. ಪೂರ ಖಾಲಿ ಮಾಡೋದು, ಪೂರ ತಗೊಳ್ಳೋದು, ಪೂರ ಖಾಲಿ ಮಾಡೋದು, ಪೂರ ತಗೊಳ್ಳೋದು. ಶವಾಸನದಾಗ ಅದು ಕುಂತ್ರೆ ಸರಿ ಅನಿಸೋದಿಲ್ಲ, ಬರ್ತದ, ಆದ್ರೆ ಸರಿ ಮಾಡೋದಿಲ್ಲ ನೀವು. ನಾಳೆಗೆ ಅರ್ಧ ಗಂಟೆ ಶವಾಸನದೊಳಗೆ ಪೂರ್ಣ ಖಾಲಿ, ಪೂರ್ಣ ಇದು. ಅದನ್ನು ಮಾಡುವಾಗ ಸಾಗರವನ್ನು ನೆನಪಿಟ್ಕೋಬೇಕು. ಸಾಗರ ಅಂದ್ರೆ ಸಿರ್ಸಿ ಸಾಗರ ಐತಲ್ಲ, ಅದು ಅಲ್ಲ, ಸಮುದ್ರ. ಸಮುದ್ರವನ್ನು ನೆನಪಿಟ್ಟಬೇಕು. ತೆರೆಗಳು ಹೆಂಗೆ ಹೋಗ್ತದ, ತೆರೆಗಳು ಹೋಗ್ತದ, ತೆರೆಗಳು ಬರ್ತದ. ಹೌದಾ? ನಮ್ಮ ಮನಸ್ಸು ಹಾಗೆ, ನಮ್ಮ ಮನಸ್ಸಿನ ಚಂಚಲತೆಯ ಪ್ರತೀಕ ಅದು. ನಾಳೆಗೆ ಆ ಧ್ಯಾನ ಮಾಡಿಸ್ತೀನಂತೆ. ಓಕೆ, ಶ್ರೀ ಗುರುದೇವ್.